ಯೇಸುವಿಗೆ ಸ್ತೋತ್ರ. ಇಂದು 21 August 2025. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 6ನೇ ವಾಕ್ಯ. ಇವುಗಳ ನಿಮಿತ್ತ ದೇವರ ಕೋಪವು ಉಂಟಾಗುತ್ತದೆ. ಪೌಲನು ಕೊಲೊಸ್ಸೆ ಸಭೆಯ ವಿಶುದ್ಧರಿಗೆ ಹೇಳಿರುವಂಥದ್ದು, ಜಾರತ್ವ, ಬಂಡುತನ ಅಥವಾ ಅಶುದ್ಧತ್ವ, ಕಾಮಾಭಿಲಾಷೆ, ವಿಗ್ರಹಾರಾಧನೆಗೆ ಸಮವಾಗಿರುವ ದುರಾಶೆ ಅಥವಾ ಲೋಭ ಎಂಬಿ ಭೂಸಂಬಂಧವಾದ ಭಾವಗಳನ್ನು ಅಥವಾ ಗುಣಗಳನ್ನು ನೀವುಗಳು ನಿಮ್ಮ ದೈನಂದಿನ ಜೀವಿತದಲ್ಲಿ ತ್ಯಜಿಸದೆ ಅಥವಾ ಸಾಯಿಸದೆ ಹೋದರೆ ದೇವರ ಕೋಪವು ನಿಮ್ಮ ಮೇಲೆ ಬಂದೊದಗುತ್ತದೆ. ರೋಮಾಪತ್ರಿಕೆ 1ನೇ ಅಧ್ಯಾಯದ 18ನೇ ವಾಕ್ಯದಲ್ಲಿ ಪೌಲನು ಬರೆದಿರುವಂಥದ್ದು, ದುಷ್ಟತನವನ್ನು ನಡೆಸಿ ಸತ್ಯವನ್ನು ಅಣಗಿಸುವವರಾದ ಮನುಷ್ಯರ ಎಲ್ಲ ವಿಧವಾದ ಭಕ್ತಿಹೀನತೆಯ ಮೇಲೆಯೂ ದುಷ್ಟತನದ ಮೇಲೆಯೂ ದೇವರ ಕೋಪವು ಪರಲೋಕದಿಂದ ತೋರಿಬರುತ್ತದೆ. ಇಂದಿನ ಸಮಕಾಲೀನ ಸಮೃದ್ಧಿಯ ಸುವಾರ್ತಿಕರು ಕ್ರಿಸ್ತನಲ್ಲಿ ಹೇರಳವಾದ ಸಮೃದ್ಧಿಯ ಜೀವನದ ಕುರಿತಾಗಿ ಮಾತ್ರ ಬೋಧಿಸುವವರಾಗಿದ್ದಾರೆ. ರಕ್ಷಣೆಯ ಸಂತೋಷ, ದೇವರೊಂದಿಗಿನ ಸಮಾಧಾನ ಇವೆಲ್ಲವೂ ಕ್ರಿಸ್ತ ಯೇಸುವಿನಲ್ಲಿನ ನಂಬಿಕೆಯ ಮೂಲಕ ನಂಬುವವರಿಗೆ ದೊರಕುವ ದೈವಿಕ ಪ್ರತಿಫಲ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಆದರೆ ಈ ಬೋಧನೆಯು ಮಾತ್ರವಲ್ಲ ರಕ್ಷಣೆಯ ಸಂಪೂರ್ಣ ಚಿತ್ರಣ ಅನ್ನುವಂಥದ್ದು. ಪಾಪದ ಮತ್ತು ಅದರಲ್ಲಿ ಭಾಗಿಗಳಾಗುವ ಪ್ರತಿಯೊಬ್ಬರ ವಿರುದ್ಧ ದೇವರ ನ್ಯಾಯ ತೀರ್ಪಿನ ಕುರಿತಾಗಿರುವ ಸತ್ಯವನ್ನು ಸಹ ನಾವು ಪ್ರಸಂಗಿಸುವಂತವರಾಗಿರಬೇಕು. ಇಲ್ಲಿ ಪೌಲನು ಉಪಯೋಗಿಸಿರುವ ಗ್ರೀಕ್ ಪದ ಅನ್ನುವಂಥದ್ದು ಓರ್ಗೆ, ಅರ್ಥ ಟು ಟೀಮ್, ತುಂಬುವುದು. ದೇವರ ಕೋಪ ಅನ್ನುವಂಥದ್ದು ಹಠಾತ್ತಾಗಿ ಅಥವಾ ತಕ್ಷಣಕ್ಕೆ ಸ್ಫೋಟಗೊಳ್ಳುವಂಥದ್ದಲ್ಲ. ಮನುಷ್ಯರಾದ ನಮ್ಮ ಕೋಪವು ಸನ್ನಿವೇಶಗಳನ್ನು, ಸಂದರ್ಭಗಳನ್ನು ನೋಡದೆ, ವಾಸ್ತವಾಂಶವನ್ನು ಗ್ರಹಿಸದೆ ಹಠಾತ್ತಾಗಿ ಸ್ಫೋಟಗೊಳ್ಳುತ್ತದೆ.
ಹಳೆಯ ಒಡಂಬಡಿಕೆಯಲ್ಲಿ ದೇವರ ಕೋಪವು ತಕ್ಷಣಕ್ಕೆ ಇಸ್ರಾಯೇಲ್ಯರ ಮಧ್ಯದಲ್ಲಿ ಗೋಚರಿಸಿರುವಂಥದ್ದನ್ನು ನೋಡುತ್ತೇವೆ. ಅರಣ್ಯಕಾಂಡ 11ನೇ ಅಧ್ಯಾಯ 31ರಿಂದ 34 ವಾಕ್ಯಗಳಲ್ಲಿ ಇಸ್ರಾಯೇಲ್ಯರು ಕಾನಾನ್ ದೇಶದ ಪ್ರಯಾಣದ ಮಾರ್ಗದಲ್ಲಿ ಮಾಂಸಕ್ಕಾಗಿ ಆಸೆ ಪಟ್ಟಾಗ ಯೆಹೋವನು ಸಮುದ್ರದಿಂದ ಲಾವಕ್ಕಿಯನ್ನು ಇಸ್ರಾಯೇಲ್ಯರು ವಾಸಿಸುತ್ತಿದ್ದ ಪಾಳೆಯಗಳಿಗೆ ಬರಮಾಡಿ ಅವರು ಅದರ ಮಾಂಸವನ್ನು ಆಹಾರ ಮಾಡಿಕೊಳ್ಳುತ್ತಿರುವಾಗಲೇ ಅವರು ಗುಣುಗುಟ್ಟಿದರ ಫಲವಾಗಿ ಯೆಹೋವನು ಅವರ ಮೇಲೆ ಕೋಪಗೊಂಡು ಬಹಳ ಜನರನ್ನು ಘೋರ ವ್ಯಾಧಿಯಿಂದ ಸಾಯಿಸಿದನು. ಹೊಸ ಒಡಂಬಡಿಕೆಯಲ್ಲಿ ದೇವರ ಕೋಪ ಅನ್ನುವಂಥದ್ದು ಹಠಾತ್ತಾಗಿ ಸ್ಫೋಟಗೊಳ್ಳುವಂಥದ್ದಲ್ಲ. ಬದಲಾಗಿ ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯದ 36ನೇ ವಾಕ್ಯದಲ್ಲಿ ಬರೆದಿರುವ ಪ್ರಕಾರ, ಆತನ ಮಗನನ್ನು ನಂಬುವವನಿಗೆ ನಿತ್ಯ ಜೀವ ಉಂಟು, ಮಗನಿಗೆ ಒಳಗಾಗದವನು ಜೀವವನ್ನು ಕಾಣುವುದೇ ಇಲ್ಲ, ದೇವರ ಕೋಪವು ಅವನ ಮೇಲೆ ನೆಲೆಗೊಂಡಿರುವುದು. ಮತ್ತಾಯನು ಬರೆದ ಸುವಾರ್ತೆ 7ನೇ ಅಧ್ಯಾಯದ 23ನೇ ವಾಕ್ಯದಲ್ಲಿ ಇಂಥವರನ್ನು ನೋಡಿ ಯೇಸು ಹೇಳುವಂಥದ್ದು, ಧರ್ಮವನ್ನು ಮೀರಿ ನಡೆಯುವವರೇ, ನನ್ನಿಂದ ತೊಲಗಿ ಹೋಗಿರಿ. ಪ್ರಿಯರೇ, ಇಂದು ಅನೇಕರು ಕೇಳುವಂತಹ ಪ್ರಶ್ನೆ, ಯಾಕೆ ದೇವರು ಸುಮ್ಮನಿದ್ದಾನೆ? ಅದಕ್ಕಿರುವ ಏಕೈಕ ಉತ್ತರ, ದೇವರ ನ್ಯಾಯ ತೀರ್ಪಿನ ದಿನದಲ್ಲಿ ಆತನ ಕೋಪ ಗೋಚರವಾಗಲಿದೆ. ಪೌಲನು ಕೊಲೊಸ್ಸೆ ಸಭೆಯ ವಿಶುದ್ಧರಿಗೆ ಕಡಾಖಂಡಿತವಾಗಿ ಹೇಳಿರುವಂಥದ್ದು, ನೀವುಗಳು ಭೂಸಂಬಂಧವಾದ ಭಾವಗಳನ್ನು ಸಾಯಿಸದೆ ಹೋದರೆ ದೇವರ ನ್ಯಾಯ ತೀರ್ಪೆಂಬ ಕೋಪಕ್ಕೆ ಗುರಿಯಾಗಲಿದ್ದೀರಿ. ಪ್ರಿಯರೇ, ಪೌಲನ ಈ ಮಾತುಗಳು ಈ 2025ರಲ್ಲಿ ಜೀವಿಸುತ್ತಿರುವ ನಮಗೆ ಎಚ್ಚರಿಕೆಯ ಗಂಟೆಯಾಗಿದೆ ಎಂಬುದನ್ನು ಮರೆಯಬಾರದು. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.